Prajwal Revanna ವಿರುದ್ಧ ಅತ್ಯಾಚಾರ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಒಂದು ಸಿಗ್ತಾ ಇದೆ. ಫೋಟೋ ವೈರಲ್ ಮಾಡಿದ್ದ ಆರೋಪದ ಅಡಿ ಮಹಿಳೆಯಿಂದ ದೂರನ್ನ ನೀಡಲಾಗಿದೆ. prajwal revanna, ಕಿರಣ್, ಶರತ್, ಪ್ರೀತಮ್ ಗೌಡ ಇವರ ವಿರುದ್ಧ ದೂರನ್ನ ನೀಡಲಾಗಿರುವಂತದ್ದು. ಸಿಐಡಿ ಸೈಬರ್ ಕ್ರೈಮ್ ಠಾಣೆಯಲ್ಲಿ ಸಂತ್ರಸ್ತೆ ನೀಡಿದ ದೂರಿನ ಅನ್ವಯ ಎಫ್ಐಆರ್ ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಸದ್ಯ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಎಸ್ಐಟಿಯಿಂದ ತನಿಖೆಯನ್ನ ಚುರುಕುಪಡಿಸಲಾಗಿದೆ. ನೋಡಿ, ಇದೊಂದು ಬಿಗ್ ಟ್ವಿಸ್ಟ್. ಹಾಗಿದ್ರೆ ಮಹಿಳೆ ದೂರಿನಲ್ಲಿ ಏನೆಲ್ಲ ಇದೆ, ಎಫ್ಐಆರ್ ನಲ್ಲಿ ಏನೆಲ್ಲ ಮೆನ್ಷನ್ ಮಾಡಲಾಗಿದೆ ಅನ್ನೋದು ಕೂಡ ಇಲ್ಲಿ ಪ್ರಮುಖವಾಗಿ ಗೊತ್ತಾಗಬೇಕಾಗತ್ತೆ. prajwal revanna ವಿರುದ್ಧ ಅತ್ಯಾಚಾರ ಪ್ರಕರಣಕ್ಕೆ ಇದೊಂದು ಬಿಗ್ ಟ್ವಿಸ್ಟ್ ಸಿಕ್ಕಿರೋದು. prajwal revanna ಪ್ರಕರಣದಲ್ಲಿ ಪ್ರೀತಮ್ ಗೌಡ ಹೆಸರು ಕೂಡ ತಳಕು ಹಾಕೊಳ್ತಾ ಇದೆ. ಸಿಐಡಿ ಸೈಬರ್ ಕ್ರೈಮ್ ಠಾಣೆಯಲ್ಲಿ ಸಂತ್ರಸ್ತೆ ನೀಡಿದಂತ ದೂರಿನ ಅನ್ವಯ ಇದೀಗ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಎಫ್ಐಆರ್ ನಲ್ಲಿ ಸಂತ್ರಸ್ತೆಯಿಂದ ಕೆಲವು ವಿಚಾರಗಳನ್ನ ಉಲ್ಲೇಖ ಮಾಡಲಾಗಿದೆ. ಹಾಗಿದ್ರೆ ಎಫ್ಐಆರ್ ನಲ್ಲಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಮಗನ ಶಾಲೆ ವಿಚಾರಕ್ಕೆ ಪ್ರಜ್ವಲ್ ರೇವಣ್ಣನನ್ನ ಭೇಟಿಯಾಗಿದ್ರು ಈ ಮಹಿಳೆ ಅನ್ನೋದನ್ನ ಎಫ್ಐಆರ್ ನಲ್ಲಿ ಮೆನ್ಷನ್ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಸಂತ್ರಸ್ತೆಯಿಂದ prajwal ನಂಬರ್ ಅನ್ನ ಪಡೆದಿರುವಂತ ಆರೋಪ ಇದೆ. ನಂಬರ್ ಪಡೆದು ವಿಡಿಯೋ ಕಾಲ್ ಮಾಡಿ ದಿನನಿತ್ಯ ಮಾತನಾಡ್ತಿದ್ರು ಅಂತ ಕೂಡ ಹೇಳಲಾಗಿದೆ. ಎಫ್ಐಆರ್ ನಲ್ಲಿ ಏನಿದೆ ಅನ್ನೋದನ್ನ ಹೇಳ್ತಾ ಇದ್ದೀವಿ. ಮಗನ ಶಾಲೆ ವಿಚಾರಕ್ಕೆ ಸಂತ್ರಸ್ತೆ ಪ್ರಜ್ವಲ್ನನ್ನ ಭೇಟಿಯಾಗಿದ್ರಂತೆ. ಈ ಸಂದರ್ಭದಲ್ಲಿ ನಂಬರ್ ಅನ್ನ ಪಡ್ಕೊಂಡಿದ್ರಂತೆ. ಆ ನಂತರ ವಿಡಿಯೋ ಕಾಲ್ ಮಾಡಿ ಮಾತನಾಡ್ತಾ ಇದ್ರಂತೆ. ವಿಡಿಯೋ ಕಾಲ್ ಮಾಡಿ ವಿವಸ್ತ್ರವಾಗುವಂತೆ ಆ ಮಹಿಳೆಗೆ, ಆ ಸಂತ್ರಸ್ತೆಗೆ ಸೂಚನೆಯನ್ನ ನೀಡ್ತಾ ಇದ್ರಂತೆ. ವಿವಸ್ತ್ರವಾಗೋಕೆ ಒಪ್ಪದೇ ಇದ್ದಾಗ ವಿಡಿಯೋ ಸೇವ್ ಮಾಡಿಕೊಂಡು ಬೆದರಿಕೆ ಹಾಕ್ತಾ ಇದ್ರಂತೆ. ವಿಡಿಯೋ ವೈರಲ್ ಮಾಡೋದಾಗಿ ಬೆದರಿಕೆ ಹಾಕ್ತಾ ಇದ್ರು ಅನ್ನುವಂಥ ಒಂದು ಗಂಭೀರವಾದಂತಹ ಆರೋಪವನ್ನ ಈ ಎಫ್ಐಆರ್ ನಲ್ಲಿ ಮೆನ್ಷನ್ ಮಾಡಲಾಗಿದೆ. ನಂತರ ಸಾಮಾಜಿಕ ಜಾಲತಾಣದಲ್ಲಿ ಈ ಫೋಟೋಗಳನ್ನ ವೈರಲ್ ಮಾಡ್ಬಿಡ್ತೀವಿ ಅಂತ ಹೆದರಿಸ್ತಾ ಇದ್ರಂತೆ. ವಿಚಾರ ಈ ಸಂತ್ರಸ್ತೆ ಗಮನಕ್ಕೆ ಬಂದಿದೆ. ನಂತರ ಫೋಟೋ ವೈರಲ್ ಕುರಿತು ಪ್ರಜ್ವಲ್ನನ್ನ ಸಂಪರ್ಕಿಸಿದ್ರು ಸಂತ್ರಸ್ತೆ. ಆ ವೇಳೆ ಕೋರ್ಟ್ನಿಂದ ಸ್ಟೇ ತಂದಿದ್ದೇನೆ, ಏನೂ ಆಗಲ್ಲ ಅಂತ prajwal ಹೇಳಿದ್ರಂತೆ. ಸಮಾಧಾನ ಮಾಡಿದ್ರಂತೆ, ಏನಾಗಲ್ಲ ಸ್ಟೇ ತಂದಿದ್ದೀನಿ ಅಂತ. ಎರಡನೇ ಬಾರಿ ಫೋಟೋ ವೈರಲ್ ಆದಾಗ ದೂರು ನೀಡೋಕೆ ಸಂತ್ರಸ್ತೆ ಮುಂದಾಗಿದ್ರು. ಆ ಫೋಟೋಗಳನ್ನ prajwal, ಕಿರಣ್, ಶರತ್, ಪ್ರೀತಮ್ ಗೌಡ ವೈರಲ್ ಮಾಡಿಸಿರುವಂತ ಆರೋಪ ಇದೆ. ಈ ಹಿನ್ನೆಲೆ ಒಟ್ಟು ನಾಲ್ಕು ಜನರ ಮೇಲೆ ಮಹಿಳೆಯಿಂದ ದೂರನ್ನ ನೀಡಲಾಗಿದೆ. ದಿನದಿಂದ ದಿನಕ್ಕೆ ಹೊಸ ಹೊಸ ಟ್ವಿಸ್ಟ್ ಅಂಡ್ ಟರ್ನ್ ಅನ್ನ ಪಟ್ಕೊಳ್ತಾ ಇದೆ prajwal revanna case. ಇದೀಗ ಸಂತ್ರಸ್ತೆ ಒಬ್ಬರು ದೂರನ್ನ ಕೊಟ್ಟಿದ್ದಾರೆ. ಒಂದು ಬ್ಲ್ಯಾಕ್ ಮೇಲ್ ಮಾಡಲಾಗಿದೆ ನನ್ಗೆ ಅಂತ. ಮಗನ ಸ್ಕೂಲ್ ವಿಚಾರಕ್ಕೆ ನಾನು ಪ್ರಜ್ವಲ್ನನ್ನ ಭೇಟಿ ಮಾಡಿದ್ದೆ, ಆಗ ನಂಬರ್ ತಗೊಂಡಿದ್ರು, ಆಮೇಲೆ ವಿಡಿಯೋ ಕಾಲ್ ಮಾಡ್ತಿದ್ರು, ವಿವಸ್ತ್ರ ಆಗು ಅಂತ ಹೇಳ್ತಾ ಇದ್ರು, ಬೆದರಿಕೆ ಹಾಕ್ತಾ ಇದ್ರು. ಅದು ಇನ್ನೊಂದು, ಈ ಫೋಟೋಗಳನ್ನ ಶೇರ್ ಮಾಡಿರೋದು ಅಥವಾ ವೈರಲ್ ಮಾಡಿರೋದು ಸಂಬಂಧಪಟ್ಟಂತ ವ್ಯಕ್ತಿಗಳು ಅಂತ ಅವರ ಹೆಸರನ್ನ ಕೂಡ ಉಲ್ಲೇಖ ಮಾಡಲಾಗಿದೆ. ಇದರಲ್ಲಿ ಪ್ರೀತಮ್ ಗೌಡ ಹೆಸರು ಕೂಡ ಕೇಳಿ ಬಂದಿದೆ. ಸೊ ಹಾಗಾಗಿ ಅವ್ರಿಗೂ ಈಗ ಸಂಕಷ್ಟ ಎದುರಾಗ್ತಾ ಇದೆ. ಇದೊಂದು ರಾಜಕೀಯ ಷಡ್ಯಂತ್ರ, ರಾಜಕೀಯ ಷಡ್ಯಂತ್ರ ಅಂತ ಹೇಳಿ ಹೇಳಲಾಗ್ತಾ ಇತ್ತು. ಬಿಜೆಪಿ ಅವರ ಕೈವಾಡವೂ ಇದೆ, ಕಾಂಗ್ರೆಸ್ನವರ ಕೈವಾಡವೂ ಇದೆ, ಸ್ವತಃ ಜೆ ಡಿ ಎಸ್ನವರ ಕೈವಾಡವೂ ಇದೆ ಅಂತೆಲ್ಲ ಹೇಳಲಾಗ್ತಾ ಇತ್ತು. ಪ್ರೀತಮ್ ಗೌಡ ಎಲ್ಲರಿಗೂ ಗೊತ್ತಿರೋ ಹಾಗೇನೆ ಬಿಜೆಪಿ ಅವರೇ, ಅವರು ಶಾಸಕರಾಗಿ ಕೆಲಸ ಮಾಡಿದವರು. ಇದೀಗ ಅವರ ಹೆಸರು ಕೂಡ ಕೇಳಿ ಬಂದಿರೋದ್ರಿಂದ ಸಾಕಷ್ಟು ಶಾಕಿಂಗ್ ಅನಿಸ್ತಾ ಇದೆ ಅಲ್ಲಿನ ಸ್ಥಳೀಯ ನಾಯಕರುಗಳಿಗೆ ಮತ್ತು ಅಲ್ಲಿನ ಜನರಿಗೆ. ಇದೇನಪ್ಪ ಇದು, ನಮ್ಮ ಸಂಸದರನ್ನ ಕರ್ಕೊಂಡು ಹೋಗಿದ್ರು, ಈಗ ನೋಡಿದ್ರೆ ನಮ್ಮ ಮಾಜಿ ಶಾಸಕರನ್ನು ಕೂಡ ಕರೆಯೋ ಪರಿಸ್ಥಿತಿ ಬಂದಿದೆಯಲ್ಲ ಅಂತ.